Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ಅಂದರೆ ನಂದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲೆ ಫಸ್ಟ್ ಟೈಮ್ ಹಾಸ್ಪಿಟಲ್ಗೆ ಹೋಗ್ತಾ ಇರೋದು. ನಿನ್ನೆ ತಾನೇ ನಾವು ಡಾಕ್ಟರ್ ಹತ್ರ ಮಾತಾಡಿ ಅಪಾಯಿಂಟ್ಮೆಂಟ್ನ ತೊಗೊಂಡು ನಿನ್ನೆ ಈವ್ನಿಂಗ್ ಹಂಗೆ ಫೋನ್ ಮಾಡಿದ್ವಿ. ನಾಳೆ ಬನ್ನಿ ಈವ್ನಿಂಗ್, ಅಲ್ಲೇ ನಾವು ನಾಳೆ ಬರ್ತೀವಿ ಈವ್ನಿಂಗ್ ಮೇಲೆ ಅಂತ ಹೇಳಿದ್ವಿ. ಇವಾಗ ಟೈಮ್ ಸಂಜೆ 6:30 ಆಗಿದೆ. ರಂಜಿತ್ ಬರ್ತಿದ್ದೀನಿ, ನಾನು 5-10 ಮಿನಿಟ್ಸ್ ರೀಚ್ ಆಗ್ತೀನಿ, ರೆಡಿಯಾಗಿರೋ ಅಂತಂದರು. ಅದಕ್ಕೆ ನಾನು ಕೂಡ ರೆಡಿಯಾಗಿ ವೆಯ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ವೈಟ್ ಕಲರ್ ನಂದು ಫೇವ್ರೆಟ್ ಕಲರ್. ಆಲ್ರೆಡಿ ಒಂದೆರಡು ಬಾಕ್ಸಲ್ಲಿ ಹೇಳ್ತೀನಿ ಅಂತ ಅನಿಸುತ್ತೆ. ಸೊ ವೈಟ್ ಫ್ರಾಕ್ ಆ್ಯಂಡ್ ಆಚೆ ಮಳೆ ಬರ್ತಿದೆ, ಅದಕ್ಕೆ ಸ್ವಲ್ಪ ಚಳಿ ಇರುತ್ತೆ ಅಂದ್ಬಿಟ್ಟು ಸ್ವೆಟರ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಭಯ ಅಫ್ಕೋರ್ಸ್ ಯಾರಿಗೇ ಆಗಲಿ ಫಸ್ಟ್ ಟೈಮ್ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ, ಅದು ಈ ಟೈಮಲ್ಲಿ ಅಂತಂದರೆ ಸ್ವಲ್ಪ ಟೆನ್ಷನ್ ಇದ್ದೇ ಇರುತ್ತೆ. ನೋಡೋಣ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಹಾಸ್ಪಿಟಲ್ಗೆ ಹೋಗಿ ಬಂದಮೇಲೆ ಡಾಕ್ಟರ್ ಏನು ಹೇಳಿದ್ರು ಅಂತ ಅಂದ್ಬಿಟ್ಟು ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ನಾನು ಕೂಡ ಪೂಜೆ ಮಾಡಿ ಹೊರಡಬೇಕು, ಅಷ್ಟೊತ್ತಿಗೆ ಅವರು ಕೂಡ ಬರ್ತಾರೆ. Welcome back to my YouTube channel guys. ಏನಾದರೂ ಅಪ್ಡೇಟ್ ಮಾಡ್ತೀನಿ, ವ್ಲಾಗ್ನ ನೋಡ್ತಾ ಇರಿ, ಓಕೆನಾ?
ಹಾಗೆ ಹೋಗ್ಬಿಡಿದ್ದ.
ನಮ್ಗೆ ಗೊತ್ತಿಲ್ಲ.
ನಾವು ಸುಮ್ಮನೆ ಬುಕ್ ಮಾಡಿದೆ ಸರ್, ನೀವು ಹೆಂಗೆ ಕರ್ಕೊಂಡ್ರೆ ನಾವು ಬರ್ತಿದ್ವಿ.
ಇದು ಎಲ್ಲ ಸ್ವಲ್ಪ ರೋಡೆಲ್ಲ ಪ್ರಾಬ್ಲಮ್ ಇದೆಯಲ್ಲ, ಆ ರೋಡ್ ಆದರೆ ಚೆನ್ನಾಗಿತ್ತು.
ಹೌದೌದು.
ಕಾಚೋಳ್ಳಿ ಹೋಗಿ ಗೊಲ್ರಟ್ಟಿಯಿಂದ ಹೋಗ್ಬಿಡ್ಬೋದಾಗಿತ್ತು, ಆರಾಮಾಗಿ ಹೋಗ್ಬೋದು.
ಓಕೆ ಗೈಸ್, ನಾವು ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಬಂದ್ವಿ. ಅಂದರೆ ಸುಮಾರು ದಿನನೇ ಆಯಿತು ನಾವು ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಬಂದು. ನನಗೆ ವ್ಲಾಗ್ ಶೂಟ್ ಮಾಡಬೇಕು ಅಂತ ಅನ್ನಿಸ್ತಿಲ್ಲ, ನನ್ನ ಟೈಮ್ನ ನಾನು ಕಳಿಬೇಕು ಅಂತ ಅನ್ನಿಸ್ತಿತ್ತು. ಅದಕ್ಕೆ ನಾನು ಏನೇ ವ್ಲಾಗ್ಸ್ ಅಂದರೆ ವಿಡಿಯೋಸ್ ಯಾವುದೂ ಮಾಡೋಕ್ಕೋಗಲಿಲ್ಲ, ನಿಮಗೆ ಅಪ್ಡೇಟ್ ಮಾಡೋಕ್ಕಾಗಲಿಲ್ಲ. ಬಟ್ ಸ್ಟಿಲ್ ನಾನು ಇವಾಗ ಹೇಳ್ತೀನಿ ಅವತ್ತೇನೇನಾಯಿತು ಅಂತ. ಮತ್ತು ನಾವು ಆಲ್ರೆಡಿ 2 ಸತಿ ಹೋಗ್ಬಿಟ್ಟು ಬಂದಿದ್ದೀವಿ ಹಾಸ್ಪಿಟಲ್ಗೆ. ಸೆಕೆಂಡ್ ಟೈಮ್ ಹೋದಾಗ ಅಮ್ಮ ಕೂಡ ನಮ್ಮ ಜೊತೆ ಬಂದಿದ್ದರು ಹಾಸ್ಪಿಟಲ್ಗೆ. ಹತ್ತಿದು ಕೆಲಸ ಎಲ್ಲ ಆದಮೇಲೆ ಅಮ್ಮ ಬೆಂಗಳೂರಿಗೆ ಬರ್ತಾರೆ ಅಂತ ಹೇಳಿದ್ದೆ. ಹತ್ತಿದ ಕ್ರಾಸ್ ಎಲ್ಲ ಮುಗ್ದಿತ್ತು. ಸ್ವಲ್ಪ ದಿನ ಹತ್ತಿ ಬಿಡ್ಸೋಕ್ಕೆ ಹೆಂಗೂ ಇನ್ನೂ 1 month 1.5 month time ತೊಗೊಳುತ್ತೆ ಅಲ್ವಾ ಹತ್ತಿ ಎಲ್ಲ ಹೊಡಿಯೋದಕ್ಕೆ. ಅದಕ್ಕೆ ಆರಾಮಾಗಿದ್ದರು, ನಾನು ಬನ್ನಿ ಅಂತ ಹೇಳಿದ್ದೆ. ಬಂದು ಒಂದು 5-6 ಡೇಸ್ ಇದ್ದು ಬೆಂಗಳೂರಲ್ಲಿ ಅವ್ರು ಆಲ್ರೆಡಿ ಊರಿಗೆ ಕೂಡ ಹೋಗಿದ್ದಾರೆ. ನಾನು ಇವಾಗ ವ್ಲಾಗ್ನ ಶೂಟ್ ಮಾಡ್ತಾಯಿದ್ದೀನಿ. ಆವಾಗಲೇ ಹೇಳ್ದಂಗೆ ಏನೋ ವ್ಲಾಗ್ ಶೂಟ್ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಬಟ್ ಸ್ಟಿಲ್ ನಾನಿವಾಗ ಹೆಂಗೆಂಗಿತ್ತು ನಮ್ಮದು first hospital visit, pregnancy confirm ಆದಮೇಲೆ ಡಾಕ್ಟ್ರು ನಮ್ಗೆ ಏನೇನು ಹೇಳಿದ್ರು ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಹಾಸ್ಪಿಟಲ್ಗೆ ಹೋಗೋ ದಿನ ವ್ಲಾಗ್ನ ಶೂಟ್ ಮಾಡಿದ್ದೆ. ಅವತ್ತು ಸ್ವಲ್ಪ ಟೆನ್ಷನ್ ಕೂಡ ಇದೆ, ಯಾಕಂದರೆ ಫಸ್ಟ್ ಟೈಮ್ ಅಲ್ವಾ ನಾವು ಕೂಡ ಈ ರೀತಿ ಹಾಸ್ಪಿಟಲ್ಗೆಲ್ಲ ಹೋಗ್ತಿರೋದು, ಏನು ಬರುತ್ತೆ ಎಲ್ಲನೂ ಏನು ಹೇಳ್ತಾರೆ, ಈ ಥರ ಟೆನ್ಷನ್ ಇದ್ದೇ ಇರುತ್ತೆ ಯಾರಿಗೇ ಆಗಲಿ ಫಸ್ಟ್ ಟೈಮ್ ಹೋಗಬೇಕಾದ್ರೆ. ನಾವು ಫಸ್ಟ್ ಟೈಮ್ ಹೋದ್ವಿ. ನನಗೆ ಈ ಹಾಸ್ಪಿಟಲ್ ನಮ್ಮ ಮನೆಗೆ ಒಂದು 3 ಕಿಲೋಮೀಟರ್ ಆಗುತ್ತೆ ಅಷ್ಟೇ. ನಮ್ಮ ಅಕ್ಕ ಸಜೆಸ್ಟ್ ಮಾಡಿದ್ದು ನನಗಿದು, ವಂಶರ್ ಅವರಮ್ಮ ಅವರು ಅಲ್ಲೇ ತೋರಿಸ್ತಿದ್ರಂತೆ. ಸೊ ಹಾಗಾಗಿ ನಾವು ಅಲ್ಲೇ ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ನಮಗೂ ಕೂಡ ತುಂಬ ಇಷ್ಟ ಆಯಿತು ಹಾಸ್ಪಿಟಲ್ ಆಗಿರ್ಬೋದು ಆ್ಯಂಡ್ ಅವರು ರೆಸ್ಪಾನ್ಸ್ ಮಾಡೋದಾಗಿರ್ಬೋದು, ಎಲ್ಲನೂ ತುಂಬ ಇಷ್ಟ ಆಯಿತು. ಅದಕ್ಕೆ ಸೆಕೆಂಡ್ ಟೈಮ್ ಕೂಡ ಕರೆದಿದ್ರು. ಹೇಳ್ತೀನಿ ನಾನು ನಿಮಗೆ ಆ ಸ್ಟೋರಿನ. ಫಸ್ಟ್ ಟೈಮ್ ಹೋದಾಗ ಫಸ್ಟ್ಗೆ ನಾವು ಟೋಕನ್ ಏನೂ ತೊಗೊಂಡೇ ಇರಲಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸುಮಾರು ಒಂದು 2 ಅವರ್ಸ್ ಏನೋ ವೆಯ್ಟ್ ಮಾಡಿದ್ವಿ. ನಮಗೆ ಟೋಕನ್ ನಮ್ಮ ಟೋಕನ್ ನಂಬರ್ ಕರೆಯೋಷ್ಟಿಗೆ ಒಂದು 2 ಅವರ್ಸ್ ಟೈಮ್ ತೊಗೊಂತು. 2 ಅವರ್ಸ್ ವೆಯ್ಟ್ ಮಾಡಿದ್ವಿ. ಅದಾದಮೇಲೆ ನಾವು ಟೈಮಿಂಗ್ಸ್ ನನಗೆ ಎಕ್ಸಾಕ್ಟಾಗಿ ನೆನಪಾಗ್ತಿಲ್ಲ, ಒಂದು 8 o'clock ಮೇಲೆ ಆಗಿತ್ತು ಅಂತ ಅನಿಸುತ್ತೆ. ಆವಾಗೇನೋ ನಾವು ಡಾಕ್ಟ್ರ್ ಹತ್ರ ಹೋಗಿದ್ದು. ಫಸ್ಟು ಅವರು ಕೇಳಿದ್ರು ಎಲ್ಲನೂ, ಲಾಸ್ಟ್ ಪೀರಿಯಡ್ ಡೇಟ್ ಏನು, ಫಸ್ಟ್ ಬೇಬಿನ ಮದುವೆ ಆಗಿ ಎಷ್ಟು ವರ್ಷ ಆಯಿತು, ಈ ಥರ ಎಲ್ಲ ಕೇಳಿದ್ರು. ನಾವೆಲ್ಲನೂ ಡೀಟೇಲ್ಸ್ ಶೇರ್ ಮಾಡಿದ್ವಿ. ಅದಾದಮೇಲೆ ನಾರ್ಮಲ್ ಹೊಟ್ಟೆ ಚೆಕ್ ಮಾಡಿಬಿಟ್ಟು ನೋಡಿದ್ದು ಅಷ್ಟೇ. ನೆಕ್ಸ್ಟ್ ಅವರು ಸ್ಕ್ಯಾನಿಂಗ್ ಮಾಡಿಸಿ ಅಂತ ಅಂದ್ಬಿಟ್ಟು ಸ್ಕ್ಯಾನಿಂಗ್ ಬರ್ಕೊಟ್ರು. ಬಟ್ ನಮ್ದು ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿತ್ತಲ್ಲ, ನೈಟ್ ಆಗೋಗಿತ್ತು, 8 ಮೇಲೇ ಆಗಿತ್ತು. ಅಷ್ಟೊತ್ತಿಗೆ ಸ್ಕ್ಯಾನಿಂಗ್ ಡಾಕ್ಟ್ರು ಹೊರ್ಟೋಗ್ಬಿಟ್ಟಿದ್ರು. ನೆಕ್ಸ್ಟ್ ಡೇ ಬನ್ನಿ ಸಿಗ್ತಾರೆ ಸ್ಕ್ಯಾನಿಂಗ್ ಡಾಕ್ಟ್ರು, ಹೇಗಿದ್ರು ನಾಳೆ. ನಂಗೆ ಅದಾದಮೇಲೆ ಬ್ಲಡ್ ಟೆಸ್ಟ್ ಕೂಡ ಮಾಡ್ಸೋದಕ್ಕೆ ಹೇಳಿದ್ರು. ನೆಕ್ಸ್ಟ್ ಡೇ ನಾವು ಖಾಲಿ ಹೊಟ್ಟೆಲಿ ಹೋಗಿ ಬ್ಲಡ್ ಟೆಸ್ಟ್ ಕೂಡ ಮಾಡಿಸಿದ್ವಿ. ಆ ಡಾಕ್ಟ್ರು ಅಷ್ಟೇ ಹೇಳಿದ್ದು, ನೆಕ್ಸ್ಟ್ ಡೇ ಮಾರ್ನಿಂಗ್ ಬರೀ ಹೊಟ್ಟೆಲಿ ಬಂದುಬಿಟ್ಟು ಬ್ಲಡ್ ಟೆಸ್ಟ್ ಮಾಡಿ, ನಾಳೆ ಈವ್ನಿಂಗು ಸ್ಕ್ಯಾನಿಂಗ್ ಮಾಡಿಸಿ, scanning report and blood test report ಎರಡನ್ನೂ ತೊಗೊಂಡು ನನ್ನ ಹತ್ರ ಬನ್ನಿ ಅಂತ ಹೇಳಿದ್ರು. ನಾವು ಮಾರ್ನಿಂಗ್ ಬ್ಲಡ್ ಟೆಸ್ಟ್ ಮಾಡಿಸಿದ್ದು, ಈವ್ನಿಂಗ್ ರಿಪೋರ್ಟ್ ಸಿಗುತ್ತೆ ಅಂತ ಹೇಳಿದ್ರು. ನೆಕ್ಸ್ಟ್ ಡೇ ಮಾರ್ನಿಂಗ್ ಹೋಗಿ ಬ್ಲಡ್ ಟೆಸ್ಟ್ ಮಾಡಿಸಿದ್ದು, ಈವ್ನಿಂಗ್ ರಿಪೋರ್ಟ್ ಸಿಗುತ್ತೆ ಅಂತಂದರು. ಮತ್ತು ಈವ್ನಿಂಗ್ ರಿಪೋರ್ಟ್ ಬಂದಮೇಲೆ ಅವ್ರು ಫೋನ್ ಕೂಡ ಮಾಡ್ತೀವಿ ಅಂತಂದರು. ನಮಗೆ ಅವ್ರು ಫೋನ್ ಮಾಡಿದಾಗ ನಾವಲ್ಲೇ ಹಾಸ್ಪಿಟಲ್ ಹತ್ರನೇ ಇದ್ವಿ ಅಂತ ಅನಿಸುತ್ತೆ. ಸ್ಕ್ಯಾನಿಂಗ್ ಕೂಡ ಮುಗಿಸ್ಕೊಂಡು, ಸ್ಕ್ಯಾನಿಂಗು ಆದಮೇಲೆ ಒಂದು 15-20 ಮಿನಿಟ್ಸಲ್ಲೇ ರಿಪೋರ್ಟ್ ಕೊಡ್ತಾರೆ ಅಲ್ವಾ. So scanning report and blood test report ಎರಡೂ ತೊಗೊಂಡು ನಾವು ಮಾಮೂಲಿ ಫಸ್ಟ್ ಮ್ಯಾಮ್ ಹತ್ರ ಕನ್ಸಲ್ಟ್ ಮಾಡಿದ್ವಲ್ವ, ಅಲ್ಲಿಗೆ ಹೋದ್ವಿ. ಆ ಮ್ಯಾಮ್ ನಮಗೆ ರಿಪೋರ್ಟ್ ಎಲ್ಲ ನೋಡಿ ಎಲ್ಲ ನಾರ್ಮಲ್ ಇದೆ ಅಂತ ಅಂದರು. ಆವಾಗ ನಮಗೆ ಒಂಥರ ರಿಲೀಫ್ ಅಂತ ಅನಿಸಿದ್ದು. ಅದಕ್ಕಿಂತ ಮುಂಚೆ ಇನ್ನೊಂದು ಹೇಳಬೇಕು, ನಮ್ಮದು ಎಕ್ಸ್ಪೀರಿಯನ್ಸ್. ಪ್ರೆಗ್ನೆನ್ಸಿ ಟೆಸ್ಟಲ್ಲಿ ನಾವು ಚೆಕ್ ಮಾಡಿದ್ದಲ್ವ, ಯಾರೇ ಆಗಲಿ ಫಸ್ಟ್ ಅದರಲ್ಲಿ ಕಿಟ್ಟಲ್ಲೇ ಚೆಕ್ ಮಾಡ್ತಾರೆ. ನಮಗೊಂದು ಡೌಟ್ ಇತ್ತು, ನಿಜವಾಗ್ಲೂ ಇದು 100% ಶೋರಾಗಿ ತೋರಿಸುತ್ತಾ ಇಲ್ಲ 50-50 ತೋರಿಸುತ್ತೇನೋ ಅನ್ನೋ ಥರ ಇದ್ದಿದ್ದು. ನನ್ನ ಮೈಂಡ್ಸೆಟ್ ಆಗಿರಲಿ, ರಂಜಿತ್ ಮೈಂಡ್ಸೆಟ್ ಆಗಿರಲಿ. ಡಾಕ್ಟ್ರು ನಮ್ಮದು ರಿಪೋರ್ಟ್ ಎಲ್ಲ ನೋಡಿದ್ದಾದಮೇಲೆ ಫಸ್ಟ್ ಟೈಮ್ ನಮ್ಮದು ಸ್ಕ್ಯಾನಿಂಗ್ ರಿಪೋರ್ಟ್ ತೋರಿಸ್ತೀನಿ ಹೇಳಿ.
ಒಂದು ಸೆಕೆಂಡು. ಹಾಂ, ಫಸ್ಟ್ ಟೈಮ್ ನಾವು ಸ್ಕ್ಯಾನ್ ಮಾಡಿಸಿದಾಗ ಈ ರೀತಿ ಬಂದಿತ್ತು ರಿಪೋರ್ಟಲ್ಲಿ. ಏನೂ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾನೆ ಇರಲಿಲ್ಲ. ಡಾಕ್ಟರು ನಮಗೆ ರಿಪೋರ್ಟ್ ನೋಡಿಬಿಟ್ಟು ಇದು ನಿಮ್ಮ ಮಗು ಆ್ಯಂಡ್ ಇದು ನಿಮ್ಮ ಮಗುದ ಹಾರ್ಟ್ ಬೀಟ್ ಅಂತ ಅಂದ್ಬಿಟ್ಟು ಹಾರ್ಟ್ ಬೀಟ್ನ ತೋರಿಸಿದ್ರು. ಆವಾಗ ನಮಗೆ ನಿಜವಾಗ್ಲೂ ನನಗಾಗಿರ್ಬೋದು ಇಲ್ಲ ನನ್ನ ಹಸ್ಬೆಂಡ್ಗಾಗಿರ್ಬೋದು ಒಂಥರ ಎಮೋಷ್ನಲ್ ಮೂಮೆಂಟ್ ಅದು. ನಮಗೆ ಅಲ್ಲಿವರೆಗೂ ಏನು ಎತ್ತ ಅಂದರೆ ಡಾಕ್ಟ್ರ್ ಕಡೆಯಿಂದ ಬಂದ್ರೇ ಅಲ್ವಾ ನಮಗೊಂದು ಕನ್ಫರ್ಮೇಷನ್ ಸಿಗೋದು. ಅವ್ರು ನಮ್ಗೆ ಆ ಥರ ಹೇಳಿದಾಗ ಏನೋ ಒಂಥರ ಫೀಲ್, ಎಮೋಷ್ನಲ್ ಮೂಮೆಂಟ್ ಅಂತೂ ಆ ಮೂಮೆಂಟ್ ಆಗಿತ್ತು. ಮನೆಗೆ ಬಂದಾಗಲೂ ಒಂದು 2-3 ಡೇಸ್ ಇವತ್ತಿಗೂ ನಾವು ಡಾಕ್ಟ್ರು ಈ ಥರ ಅಂದ್ರಲ್ವ ಫಸ್ಟ್ ಡೇ ಅದನ್ನು ನೆನೆಸ್ಕೊತಿರ್ತೀವಿ. ಚೆನ್ನಾಗಿತ್ತು ಆ ಮೂಮೆಂಟ್. ಅದನ್ನು ಎಕ್ಸ್ಪ್ಲೈನ್ ಮಾಡೋದಕ್ಕಿಂತ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿರೋರಿಗೇ ಆ ಫೀಲ್ ಅರ್ಥ ಆಗುತ್ತೆ. ಸೊ ಈ ರೀತಿ ಕಾಣಿಸ್ತಲ್ವಾ ಸ್ಕ್ಯಾನಿಂಗ್ ರಿಪೋರ್ಟು. ಇದರಲ್ಲಿ ಇನ್ನೂ ನಿಮ್ಮದು ಬೇಬಿ ಗ್ರೋತ್ ಆಗಿಲ್ಲ, ನಮ್ಗೆ ಅಷ್ಟು ಗೊತ್ತಾಗ್ತಿಲ್ಲ. ಇನ್ನೂ ಒಂದು 15 ಡೇಸ್ ಅಂದರೆ 2 ವೀಕ್ಸ್ ಬಿಟ್ಕೊಂಡು ಬನ್ನಿ, ಒಂದು ಗ್ರೋತ್ ಸ್ಕ್ಯಾನ್ ಅಂತ ಮಾಡೋಣ ಅಂತ ಅಂದ್ಬಿಟ್ಟು ಮ್ಯಾಮ್ ಹೇಳ್ಬಿಟ್ಟು ಕಳಿಸಿದ್ರು. ಇನ್ನು ಬ್ಲಡ್ ಟೆಸ್ಟ್ ರಿಪೋರ್ಟ್ ಎಲ್ಲ ಬಂದಿತ್ತು, ಅದನ್ನು ಎಲ್ಲ ನಾರ್ಮಲ್ ಇದೆ ಅಂತ ಅಂತ ಹೇಳಿದ್ರು. ನೆಕ್ಸ್ಟ್ ನಾವು ಒಂದು 15 ಡೇಸ್ ಬಿಟ್ಕೊಂಡು ಅಮ್ಮ ಅಷ್ಟೊತ್ತಿಗೆ ಬಂದಿದ್ದಲ್ಲ, ನಾನು ಅಮ್ಮ ರಂಜಿತ್ 3 ಜನ ಹೋಗಿದ್ವಿ ಹಾಸ್ಪಿಟಲ್ಗೆ. ಅವತ್ತು ಹಾಸ್ಪಿಟಲ್ಗೆ ಹೋಗೋ ದಿನ ಆ್ಯಕ್ಚುಲಿ ಪ್ಲ್ಯಾನ್ ಇರಲಿಲ್ಲ ನಮಗೆ. ಕೊಟ್ಟಿದ್ದ ಡೇಟ್ ವೀಕೆಂಡ್ ಬಂದಿತ್ತು, ಸ್ಯಾಟರ್ಡೆ ಬಂದಿತ್ತು. ಅವತ್ತು ಮ್ಯಾಮ್ ಇರಲ್ಲ, ನಾವು ಹೋಗೋದಕ್ಕಿಂತ ಮುಂಚೆ ಒಂದು ಸತಿ ಫೋನ್ ಮಾಡಿಕೊಂಡು ಮಾರ್ನಿಂಗು ಅಪಾಯಿಂಟ್ಮೆಂಟ್ ತೊಗೊಂಡು ಟೋಕನ್ ಎಲ್ಲ ಬರ್ಸಿ ಹೋಗ್ತೀವಿ. ಸೊ that ನಾವು ಬೇಗ ಹೋಗಿದ ತಕ್ಷಣ ನಮ್ಮದು ಫಸ್ಟ್ ಇಲ್ಲ ಸೆಕೆಂಡ್ ಟೋಕನ್ ನಂಬರ್ ಸಿಕ್ಕಿರುತ್ತೆ, ಬೇಗ ಡಾಕ್ಟ್ರನ್ನ ಮೀಟ್ ಮಾಡ್ಕೊಂಡು ಬರ್ಬೋದು ಅಂತ. ಯಾಕಂದರೆ ನಾವು ಫಸ್ಟ್ ಡೇ ಹೋದಾಗ ಸುಮಾರು ಹೊತ್ತು ವೆಯ್ಟ್ ಮಾಡಿದ್ವಲ್ಲ, ಅದು ಎಕ್ಸ್ಪೀರಿಯನ್ಸ್ ಆಗಿತ್ತು. ಅವತ್ತು ಕಾಲ್ ಮಾಡಿದಾಗ ಇವತ್ತು ಆ ಮ್ಯಾಮ್ ಬರಲ್ಲ, ಇವತ್ತು ನಾಳೆ ಲೀವ್ ಇದೆ, ಲೀವಲ್ಲಿದ್ದಾರೆ ಅಂತ ಹೇಳಿದ್ರು. ಮತ್ತೆ ಒಂದು 3:30ಗೆ ಅವರೇ ಫೋನ್ ಮಾಡಿ ಬರ್ತಿದ್ದಾರೆ ಬನ್ನಿ ಅಂತ ಹೇಳಿದ್ರು. ಒಂದು 3:30ಗೆ ಅವ್ರು ಫೋನ್ ಮಾಡಿದ್ದಾರೆ ರಂಜಿತ್ಗೆ. ರಂಜಿತ್ ನಂಬರೇ ರಿಜಿಸ್ಟರ್ ಆಗಿರೋದು ಆಫೀಸಲ್ಲಿ. ಅವ್ರು ನಮಗೆ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿಲ್ಲ. ಒಂದು ಹಾಫ್ ಆನ್ ಅವರ್ ಒಂದು 40 ಮಿನಿಟ್ಸ್ ಆದಮೇಲೆ ಅವ್ರು ನಮಗೆ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿದ್ದು, ಹಿಂಗೆ ಮ್ಯಾಮ್ ಅವೈಲಬಲ್ ಇದ್ದಾರೆ ಅಂತ. ಬಟ್ ನಾವು ಅಷ್ಟೊತ್ತಿಗೆ ಆಲ್ರೆಡಿ ವಿಶಾಲ್ ಮಾರ್ಟ್ಗೆ ಆಚೆ ಹೋಗಿದ್ವಿ, ನಾನು ಅಮ್ಮ. ಆ ವ್ಲಾಗ್ನ ಶೂಟ್ ಮಾಡಿದ್ದೀನಲ್ವಾ. ಡಾಕ್ಯುಮೆಂಟ್ಸ್ ಎಲ್ಲ ಮನೇಲೇ ಇತ್ತು. ರಂಜಿತ್ ಮತ್ತು ಆಫೀಸಿಂದ ಬಂದಮೇಲೆ ಮನೆಗೆ ಬಂದು ಡಾಕ್ಯುಮೆಂಟ್ಸ್ ತೊಗೊಂಡು ಹಾಸ್ಪಿಟಲ್ ಹತ್ರ ಬಂದರು. ನಾನು ಹೋಗಿ ನಾನು ಅಮ್ಮ ವೆಯ್ಟ್ ಮಾಡ್ತಾ ಇದ್ವಿ. ವಿಶಾಲ್ ಮಾರ್ಟ್ ನಿಯರ್ ಬೈಯೇ ಹಾಸ್ಪಿಟಲ್ ಕೂಡ ಇದ್ದಿದ್ದು, ಒಂದು 500 ಮೀಟರ್ ಒಳಗೇನೆ ಇತ್ತು ಆ ಮಾರ್ಟಿಂದ ಆ ಹಾಸ್ಪಿಟಲ್ಗೆ. ಹೋಗಿ ನಾವು ವೆಯ್ಟ್ ಮಾಡ್ತಾಯಿದ್ವಿ. ರಂಜಿತ್ ಬಂದಮೇಲೆ ಸ್ಕ್ಯಾನ್ ಮಾಡಿಸಿ ರಿಪೋರ್ಟ್ ತೊಗೊಂಡು ಮ್ಯಾಮ್ಗೆ ತೋರಿಸಿ ಅದಾದಮೇಲೆ ನಾವು ಡಿನ್ನರ್ಗೆ ನಾವು ಹೋದ್ವಿ. ಅದರದ್ದು ಕ್ಲಿಪ್ಪಿಂಗ್ ನಾನು ತೊಗೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ.
ಓಕೆ ಗೈಸ್, ಇದು ಸೆಕೆಂಡ್ ಟೈಮ್ ಸ್ಕ್ಯಾನಿಂಗಿಗೆ ಹೋಗಿದ್ವಿ ಅಂತಂದ್ವಲ್ಲ, ಆ ಕ್ಲಿಪ್ಪಿಂಗ್ಸು ಇದು. ಆ್ಯಕ್ಚುಲಿ ನಾವು ವಿಶಾಲ್ ಮಾರ್ಟ್ಗೆ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದಿದ್ದು. ಅದನ್ನು ನಾರ್ಮಲಾಗಿ ವ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು ಅಮ್ಮ ಬಂದಿದ್ರಲ್ವ, ಅದನ್ನು ವ್ಲಾಗ್ ಶೂಟ್ ಮಾಡ್ಕೊತಾ ಇದ್ದೆ. ರೆಡಿ ಆಗಿಬಿಟ್ಟು ನಾವೇನು ಡಾಕ್ಯುಮೆಂಟ್ಸ್ ತೊಗೊಂಡೋಗ್ಲಿಲ್ಲ, because ಅವತ್ತು ಡಾಕ್ಟ್ರ್ ಎಲ್ಲ ಅಂತ ಹೇಳಿದ್ರಲ್ವ, ಅದಕ್ಕೆ ನಾರ್ಮಲಾಗಿ ರೆಡಿಯಾಗಿ ವಿಶಾಲ್ ಮಾರ್ಟಲ್ಲಿ ಶಾಪಿಂಗ್ ಮಾಡ್ಕೊಂಡು ಓಡಾಡ್ಕೊಂಡು ಬರೋಣ, ಅಮ್ಮ ಬಂದಾಗಿಂದ ಎಲ್ಲೂ ಆಚೆ ಹೋಗಿಲ್ವಲ್ಲ ಅಂತ ಅಂದ್ಬಿಟ್ಟು ಹೊರಟ್ವಿ. ನಾವು ಶಾಪಿಂಗ್ ಮಾಡಬೇಕಾದ್ರೆ ರಂಜಿತ್ ಕಾಲ್ ಮಾಡಿ ಡಾಕ್ಟರ್ ಅವೈಲಬಲ್ ಇದ್ದಾರಂತೆ, ನಾನು ಮನೆ ಹತ್ರ ಹೋಗಿ ಡಾಕ್ಯುಮೆಂಟ್ಸ್ ತೊಗೊಂಬರ್ತೀನಿ, ನೀವು ಡೈರೆಕ್ಟ್ ಹಾಸ್ಪಿಟಲ್ ಹತ್ರ ಬನ್ನಿ ಅಂತ ಹೇಳಿದ್ರು. First time and second time ಹಾಸ್ಪಿಟಲ್ಗೆ ಹೋದಾಗ ತುಂಬ ನರ್ವಸ್ ಟೆನ್ಷನಲ್ಲೇ ಇದ್ದೆ. ಬಟ್ ನಾನು ಇವಾಗ ಹಾಸ್ಪಿಟಲ್ ವಿಸಿಟ್ಗೆ ಹೋಗುವಾಗ ತುಂಬ ಪಾಸಿಟಿವ್ ಆಗಿ ಆ್ಯಂಡ್ ಹ್ಯಾಪಿಯಾಗೇ ಹೋಗ್ತೀನಿ. ನಾನು ನಿಮಗೂ ಅದನ್ನೇ ಹೇಳೋದು, ಯಾರಾದರೂ ಪ್ರೆಗ್ನೆಂಟ್ ಇರೋರು ನನ್ನ ಸಬ್ಸ್ಕ್ರೈಬರ್ಸ್ ಆರ್ ವ್ಯೂವರ್ಸ್ ಇದ್ದರೆ ಹ್ಯಾಪಿಯಾಗಿರಿ, ಪಾಸಿಟಿವ್ ಆಗೇ ಇರಿ, ಟೆನ್ಷನ್ ತೊಗೋಬೇಡಿ ಅಂತ. ಆ್ಯಂಡ್ ಪ್ರೀವಿಯಸ್ ವ್ಲಾಗಿಗೆ ತುಂಬ ಜನ ವಿಶಸ್ ಆ್ಯಂಡ್ ಬ್ಲೆಸ್ಸಿಂಗ್ಸ್ನ ಕಳಿಸಿದ್ದೀರಾ. ಯಾರ್ಯಾರೆಲ್ಲ ನನಗೆ ಕಮೆಂಟ್ ಮಾಡಿದ್ದೀರಾ, ಬ್ಲೆಸ್ಸಿಂಗ್ಸ್ನ ಕಳಿಸಿದ್ದೀರಾ, ಪಾಸಿಟಿವ್ ನೋಟ್ನ ಕಳಿಸಿದ್ದೀರಾ, ಎಲ್ರಿಗೂ thank you so much. ನಾನು ಆ ವ್ಲಾಗಲ್ಲಿ ರಿಪ್ಲೈ ಮಾಡೋಕ್ಕಾಗಲಿಲ್ಲ, ಈ ವ್ಲಾಗಲ್ಲೇ ಎಲ್ರಿಗೂ thanks ಹೇಳ್ತಾ ಇದ್ದೀನಿ.
ಸೆಕೆಂಡ್ ಟೈಮ್ ಸ್ಕ್ಯಾನ್ ಮಾಡಿಸಿದಾಗ ಏನಿಲ್ಲ, ಎಲ್ಲ ಚೆನ್ನಾಗಿದೆ ಅಂತಲೇ ಹೇಳಿದ್ರು. ಅದ್ರದ್ದು ತೋರಿಸ್ತೀನಿ. ಅದರಲ್ಲೂ ಏನು ನನಗೆ ಅಷ್ಟು ಕಾಣಿಸ್ತಿರ್ಲಿಲ್ಲ. ಅಫ್ಕೋರ್ಸ್ ಇವಾಗ ಏನು ಅಷ್ಟು ಕಾಣಿಸೋದು ಇಲ್ಲ, ಬಟ್ ಅದು ಪುಟಾಣಿ ಒಂದು ಸ್ವಲ್ಪ ಕಾಣಿಸ್ತಿತ್ತು ಫಸ್ಟ್ ಟೈಮ್ ಸ್ಕ್ಯಾನಿಗೆ ಕಂಪೇರ್ ಮಾಡಿದ್ರೆ. I hope ಕಾಣಿಸ್ತು ನಿಮಗೆ ಅಂತ. ಸೆಕೆಂಡ್ ಟೈಮ್ ಸ್ಕ್ಯಾನ್ ಮಾಡಿಸಿದಾಗ ಈ ರೀತಿ ರಿಪೋರ್ಟ್ ಬಂದಿತ್ತು. ಇದು ಪುಟಾಣಿದು, ಅಷ್ಟು ಏನು ಗೊತ್ತಾಗಲ್ಲ ಆ್ಯಕ್ಚುಲಿ. ಇಲ್ಲಿ ರಿಪೋರ್ಟ್ ನೋಡಿ ನಾರ್ಮಲ್ ಇದೆ ಅಂತ, ಎಲ್ಲ ಎಲ್ಲ ಓಕೆ ಅಂತ ಅಂದ್ಬಿಟ್ಟು ಸ್ವಲ್ಪ ಅವ್ರು ಆ ಟೈಮಲ್ಲಿ ಏನು ಟ್ಯಾಬ್ಲೆಟ್ಸ್ ಮತ್ತು ಪೌಡರ್ ಎಲ್ಲ ಬರ್ಕೊಟ್ರು. ಅದನ್ನು ನಾನು ರೆಗ್ಯುಲರಾಗಿ ತೊಗೊತಿದ್ದೀನಿ. ಆ ಪೌಡರ್ ಕೂಡ ಹಾಲಲ್ಲಿ ಹಾಕ್ಕೊಂಡು ಕುಡಿಬೇಕು ಅಂತೇಳಿ ಕೊಟ್ಟಿದ್ರು. ಮದರ್ ಹಾರ್ಲಿಕ್ಸ್ ಸಮಥಿಂಗ್ ಏನೋ ಬರುತ್ತೆ ಅಲ್ವಾ, ಅದು ನೆನ್ನೆ ಕೊಟ್ಟಿದ್ದೀವಿ. ಇದು ಅಲ್ಲೇ ನಾವೆಲ್ಲ ತೊಗೊಂಡು ಬಂದ್ವಿ. ಇಷ್ಟ ಆಗಿತ್ತು ಸೆಕೆಂಡ್ ಟೈಮ್ ಹೋದಾಗ. ಸೆಕೆಂಡ್ ಟೈಮ್ ಹೋದಾಗಲೂ ಎವ್ರಿ ಟೈಮ್ ಸ್ಕ್ಯಾನಿಂಗ್ ಹೋಗ್ಬೇಕಾದ್ರೂ ಏನೋ ಒಂಥರ ಟೆನ್ಷನ್ ಇರುತ್ತೆ, ರಿಪೋರ್ಟ್ ಬಂದು ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡೋವರೆಗೂ ಏನು ಎತ್ತ ಅಂತ. ನನಗೆ ಸೆಕೆಂಡ್ ಟೈಮ್ ಹೋದಾಗ್ಲೂ ಸ್ವಲ್ಪ ಅದೇ ಥರ ಟೆನ್ಷನ್ ಇತ್ತು. ಆ್ಯಕ್ಚುಲಿ ಸೆಕೆಂಡ್ ಟೈಮ್ ನಾವು ಸ್ಕ್ಯಾನಿಂಗ್ ಹೋದ್ವಿ ಅಲ್ವಾ, ಅವಾಗ ಸ್ಕ್ಯಾನಿಂಗ್ ಪ್ರಾಪರಾಗಿ ಬರಲಿಲ್ಲ. ಕೆಲವೊಂದು ಮೆಷರ್ಮೆಂಟ್ಸ್ ತೊಗೋತಾರಲ್ವ ಅವರು ಬೇಬಿದು, ಅದು ಕರೆಕ್ಟಾಗಿ ಬರಲಿಲ್ಲ. ಈ ಬೇಬಿ ಎಲ್ಲ ಟೈಮಲ್ಲೂ ರಿಯಾಕ್ಟ್ ಮಾಡಲ್ಲ, ಬೇಬಿನೂ ಕೂಡ ಏನೋ ಆ ಟೈಮಲ್ಲಿ ಮೆಷರ್ಮೆಂಟ್ ತೊಗೋಬೇಕಾದ್ರೆ ಸ್ವಲ್ಪ ಮೂಮೆಂಟ್ ಆಗಬೇಕು ಅಂತ ಎಲ್ಲ ಏನೋ ಹೇಳ್ತಿದ್ರು ಡಾಕ್ಟ್ರ್ ಹೇಳಿದ್ದು ನಮಗೆ. ಮ್ಯಾಮ್ನ ಕೇಳಿದಾಗ ಸ್ಕ್ಯಾನಿಂಗ್ ಮಾಡಿಸಿ ಅವರೊಳಗೂ ಒಂದು 15-20 ಮಿನಿಟ್ಸ್ ಏನೋ ಸ್ಕ್ಯಾನಿಂಗಿಗೆ ಟೈಮ್ ತೊಗೊಂಡ್ರು. ಮತ್ತು ಕರೆಕ್ಟಾಗಿ ಬಂದಿಲ್ಲ ರಿಪೋರ್ಟ್ ಅಂತ ಹೇಳಿ ಏನಾದರೂ ಸ್ವೀಟ್ ತಿನ್ಕೊಂಡು ಸ್ವಲ್ಪ ಹೊತ್ತು ವಾಕ್ ಮಾಡ್ಕೊಂಡು ಬನ್ನಿ ಅಂತಂದರು. ಸ್ವಲ್ಪ ಸ್ವೀಟ್ ತಿನ್ಕೊಂಡು ವಾಕ್ ಮಾಡ್ಕೊಂಡು ಹೋದ್ವಿ. ನೆಕ್ಸ್ಟ್ ಸೆಕೆಂಡ್ನೇ ಟೈಮ್ ಕರೆಕ್ಟಾಗಿ ಬಂತು. ಅವಾಗಲೂ ಕೂಡ ನಮ್ಗೆ ಒಂಥರ ಟೆನ್ಷನ್, ನಮಗೇನು ಗೊತ್ತಿಲ್ಲ ಅಲ್ವಾ ಫಸ್ಟ್ ಟೈಮು, ಯಾಕೆ ಅಂದರೆ ಸ್ಕ್ಯಾನ್ ಮಾಡಿಸಿದಾಗ ಕರೆಕ್ಟಾಗಿ ಬಂದಿಲ್ಲ ಅಂತ ಹೇಳಿದ್ರಲ್ವ ಅಂತ ಅಂದ್ಬಿಟ್ಟು ನಾನು ರಂಜಿತ್ ನಿಜವಾಗ್ಲೂ ಆ ಟೈಮಲ್ಲಿ ಸ್ವಲ್ಪ ಟೆನ್ಷನ್ ಆದ್ವಿ. ಅದಾದಮೇಲೆ ಹೋಗಿ ಸ್ಕ್ಯಾನ್ ಮಾಡಿಸಿ ಆ ರಿಪೋರ್ಟ್ ಮತ್ತೆ ಬರೋದಕ್ಕೆ ಒಂದು 20 ಮಿನಿಟ್ಸ್ ವೆಯ್ಟ್ ಮಾಡಿ ಆ ರಿಪೋರ್ಟ್ನ ತಗೊಂಡು ನಾವು ಮ್ಯಾಮ್ ಹತ್ರ ತೋರಿಸಿದಾಗ ಎಲ್ಲ ನಾರ್ಮಲ್, ಎಲ್ಲ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು. ರಂಜಿತ್ತು ಕೇಳಿದ್ರು ಲಾಸ್ಟಲ್ಲಿ, ಈ ಥರ ಫಸ್ಟ್ ಟೈಮ್ ಸ್ಕ್ಯಾನ್ ಮಾಡಿಸಿದಾಗ ಚೆನ್ನಾಗಿ ಬಂದಿಲ್ಲ ಅಂತ ಅಂದ್ಬಿಟ್ಟು ಸೆಕೆಂಡ್ ಅಂದರೆ 2 ಟೈಮ್ಸ್ ಸ್ಕ್ಯಾನ್ ಮಾಡಿದ್ರು ಏನಕ್ಕೆ ಅಂತ. ಅವಾಗ ಬೇಬಿ ಎಲ್ಲ ಟೈಮೂ ರಿಯಾಕ್ಟ್ ಮಾಡಬೇಕಲ್ಲ, ಅದು ಕಾಮನ್ನು, ಏನು ಟೆನ್ಷನ್ ತೊಗೊಳ್ಳೋ ಥರ ಟೆನ್ಷನ್ ತೊಗೋಬೇಡಿ ಅಂತ ಹೇಳಿದ್ರು. ಆವಾಗ ನಮಗೆ ಈ ಥರನ ಅಂತ ಅಂದ್ಬಿಟ್ಟು ಸಮಾಧಾನ ಆಯಿತು. ಆ್ಯಸ್ ಯೂಶುವಲ್ ಫುಡ್ ರೂಟೀನ್ ಹೇಳಿದ್ರು, ಫ್ರೂಟ್ಸ್ ಕೆಲವೊಂದು ಏನೇನು ತಿನ್ನಬೇಕು ಏನೇನು ತಿನ್ನಬಾರ್ದು, ಆ್ಯಂಡ್ ಜರ್ನಿ ಮಾಡಬೇಡಿ 3 ಮಂತ್ಸ್ ಕಂಪ್ಲೀಟ್ ಆಗೋವರೆಗೂ, ಆದಷ್ಟು ಹುಷಾರಾಗಿರಿ, ರೆಸ್ಟಲ್ಲಿರಿ ಅಂತ ಹೇಳಿದ್ರು. ನಾನು ಕೂಡ ಏನೂ ಕೆಲಸ ಮಾಡ್ತಿಲ್ಲ, ಆಗ್ತಾನೂ ಇಲ್ಲ, ನಿಮಗೆ ಗೊತ್ತಿರುತ್ತೆ ಸುಸ್ತು, ವಾಮಿಟಿಂಗ್, ನನ್ನ ಅದ್ರ ಬಗ್ಗೆ ಸಿಮ್ಟಮ್ಸ್ ನನಗೇನೇನಿತ್ತು, ಯಾವಾಗ ಸ್ಟಾರ್ಟ್ ಆಯಿತು ಎಲ್ಲನೂ ನೆಕ್ಸ್ಟ್ ಯಾವುದಾದ್ರೂ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಶೇರ್ ಮಾಡ್ಕೊತೀನಿ. ಆರಾಮಾಗಿದ್ದೆ, ಹೇಳ್ಕೊತೀನಿ ನಂದು ಥರ್ಡ್ ಮಂತ್ ರೂಟೀನ್ ಎಲ್ಲ ಯಾವ ರೀತಿ ಇತ್ತು ಅಂತ ನೆಕ್ಸ್ಟ್ ಯಾವುದಾದ್ರೂ ವ್ಲಾಗಲ್ಲಿ. ಇದು ಜಸ್ಟ್ ಹಾಸ್ಪಿಟಲ್ ವಿಸಿಟ್ ಮಾಡಿದಾಗ ನಮ್ಮ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಆ್ಯಂಡ್ ಡಾಕ್ಟ್ರ್ ಏನು ಹೇಳಿದ್ರು ಅಂತ ಅಂದ್ಬಿಟ್ಟು ಶೂಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನನ್ನ ಮದುವೆದು ಹೇಗೆ ಡಾಕ್ಯುಮೆಂಟ್ ಎಲ್ಲನೂ ಮಾಡ್ಕೊಂಡು ಹೋದ್ನೋ, ಇದನ್ನು ಈ ಒಂದು ಪ್ರೆಗ್ನೆನ್ಸಿ ಜರ್ನಿನೂ ನಾನು ಡಾಕ್ಯುಮೆಂಟ್ ಮಾಡ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಎಷ್ಟು ಜನಕ್ಕೆ ಹೆಲ್ಪ್ಫುಲ್ ಆಗುತ್ತೋ, ಎಷ್ಟು ಜನ ನೋಡ್ತಾರೋ ಅದು ನನಗೆ ಮ್ಯಾಟರ್ ಆಗಲ್ಲ, ನಿಮ್ಮ ಜೊತೆನೂ ಶೇರ್ ಮಾಡ್ದಂಗೆ ಆಗುತ್ತೆ ಈ ಒಂದು ಜರ್ನಿ ಹೇಗಿರುತ್ತೆ ಅಂತ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ನನಗೊಂದು ಮೆಮೊರಿಯಾಗಿ ಉಳ್ಕೊಳ್ಳುತ್ತೆ. ನಾನು ನಾಳೆ ದಿನ ನೋಡಿದಾಗ ಓ ಫಸ್ಟ್ ಟೈಮ್ ನಮ್ಗೆ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿತ್ತಲ್ವ, ಡಾಕ್ಟ್ರ್ ಈ ರೀತಿ ಹೇಳಿದ್ರಲ್ವ ಅಂತ ಅಂದ್ಬಿಟ್ಟು ಎಲ್ಲ ರೀಕಾಲ್ ಆಗುತ್ತೆ ಅಂತ ನಾನು ಪ್ರತಿಯೊಂದೂ ವ್ಲಾಗ್ನ ಎಷ್ಟಾಗುತ್ತೋ ಅಷ್ಟು ಈ ಒಂದು ಜರ್ನಿಲೂ ಕೂಡ ಶೂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟಾಗುತ್ತೋ ಅಷ್ಟು ಶೂಟ್ ಕೂಡ ಮಾಡ್ತೀನಿ. ಅಷ್ಟೇ ಗೈಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟು ನಮಗೆ ಥರ್ಡ್ ಮಂತ್ ಸ್ಕ್ಯಾನ್ ಮಾಡ್ತಾರಲ್ವ, NT scan, ಅದಕ್ಕೆ ಕರೆದಿದ್ದಾರೆ, ಒಂದು ಡೇಟ್ ಕೊಟ್ಟಿದ್ದಾರೆ, ಆವಾಗ ಹೋಗಬೇಕು. ಆಗ ಕೂಡ ನಾನು ವ್ಲಾಗ್ನ ಆದರೆ ಶೂಟ್ ಮಾಡಿ ಹಾಕ್ತೀನಿ, ಓಕೆನಾ? ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ತುಂಬ ಏನು ಪ್ರಾಬ್ಲಮ್ಸ್ ಏನಿಲ್ಲ, ಎಲ್ಲ ನಾರ್ಮಲಾಗೇ ಇದೆ. ನಾವು ಕೆಲವೊಂದು ಟೈಮ್ ಸುಮ್ಮನೆ ಟೆನ್ಷನ್ ತೊಗೊತೀವಿ ಅಷ್ಟೇ, ಈ ರೀತಿ ಎರಡೆರಡು ಟೈಮ್ ಸ್ಕ್ಯಾನ್ ಮಾಡಿದಾಗ. ಆ್ಯಂಡ್ ಫಸ್ಟ್ಗೆ ಇನ್ನೂ ಬೇಬಿ ಗ್ರೋತ್ ಆಗಿಲ್ಲ, ಅದು ಅಫ್ಕೋರ್ಸ್ 2 ಮಂತ್ಸಲ್ಲಿ ಅವ್ರಿಗೂ ಗೊತ್ತಾಗಲ್ಲ. ನಾವು ಡಾಕ್ಟ್ರ್ ಹತ್ರ ಫಸ್ಟ್ ಹೋದಾಗ ಇನ್ನೂ 2 ಮಂತ್ಸ್ ಅಂತ ಅನಿಸುತ್ತೆ.
ಗೊತ್ತಾಗಲ್ವಲ್ಲ ಆ ಟೈಮಲ್ಲಿ ಸ್ಕ್ಯಾನ್ ಮಾಡಿದಾಗ, ಇನ್ನು ಬೇಬಿ ಪುಟಾಣಿಗಿರುತ್ತೆ. ಅವರು ಅದಕ್ಕೆ ಗ್ರೋತ್ ಸ್ಕ್ಯಾನ್ ಅಂತ ಮಿಡಲಲ್ಲಿ ಒಂದು ಸತಿ ಮಾಡಿದ್ದು. ಅದಾದಮೇಲೆ ಥರ್ಡ್ ಮಂತ್ ಸ್ಕ್ಯಾನ್ ಮಾಡ್ತೀವಿ ಅಂತ ಈಗ ಗ್ರೋತ್ ಸ್ಕ್ಯಾನ್ಗೆ ಹೋದಾಗ ಹೇಳಿದ್ರು. ನೆಕ್ಸ್ಟ್ NT scan ಇರುತ್ತೆ ಅಂತ ಅಲ್ಲಿ ಬರೆದಿದ್ದಾರೆ ರಿಪೋರ್ಟಲ್ಲಿ. ನೋಡೋಣ ಅದೇಗಿರುತ್ತೆ ಅಂತ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತೀನಿ. ಆ್ಯಂಡ್ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ. ನೆಕ್ಸ್ಟ್ ವ್ಲಾಗಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ನಿಮ್ಗೆ ಇನ್ನೂ ಯಾವ್ಯಾವ ರೀತಿ ವ್ಲಾಗ್ಸ್ ಬೇಕು ಅಂತ ಕೇಳಿ ರಿಗಾರ್ಡಿಂಗ್ ನಂದು ಪ್ರೆಗ್ನೆನ್ಸಿ ಜರ್ನಿ, ಆದಷ್ಟು ಶೂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, have a nice day.